ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ, ಇಳಿದು ಬಾ ತಾಯಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟವಾದಂಥ ಗ್ರಂಥ. ಇವತ್ತು ನಾವು ಇಪ್ಪತ್ತ್ಮೂರನೇ ಪ್ರಕರಣ ಮುಂದುವರಿಸ್ತಾ ಇದ್ದೇನೆ. ನಮ್ಮ ಶ್ರೀಮಾನ್ ಜಿ ಎಂ ಹೆಗಡೆ ಅವರು ಬರೆದಂಥ ಲೇಖನ ಏನಪ್ಪ ಅದು ಅಂದರೆ ಬೇಂದ್ರೆಯವರ ಸುನೀತಗಳು ಅನ್ನುವಂಥ ಲೇಖನ. ಹೌದು, ಬೇಂದ್ರೆಯವರ ಸುನೀತಗಳು ಎಸ್ಪೆ ವಿಶೇಷತಃ ಉಯ್ಯಾಲೆಯಲ್ಲೇ ಮೂವತ್ತೆರಡು ಸುನೀತಗಳನ್ನು ಹಾಕಿದ್ದಾರೆ ಅವರು. ಆ ಸಂದರ್ಭದಲ್ಲಿ ಅವರ ಸುನೀತಗಳನ್ನು ಅಧ್ಯಯನ ಮಾಡೋದು ಸ್ವಲ್ಪ ಕಷ್ಟಕರ ಅನಿಸ್ತದೆ. ಕೆಲವು ಹಗರವ, ಕೆಲವು ಬಹಳಷ್ಟು ಅಧ್ಯಯನದ ಮಾಡಬೇಕಾಗ್ತದೆ ಅನ್ನಿಸ್ತದೆ. ಇಲ್ಲೇ ಏನಾಗಿದೆ ಅಂತಂದ್ರೆ, ಬೇಂದ್ರೆಯವರ ಬಗ್ಗೆ ಅವರು ಸುನೀತಗಳ ರಚನೆ ಯಾಕೆ ಮಾಡಿದರು ಅಂದ್ರೆ, ಅವರು ಆ ಒಂದು ಯಾರವ ನಮ್ಮ ಇಟಾಲಿಯನ್ ಮತ್ತು ಶೇಕ್ಸ್ಪಿಯರ್ ಮಾದರಿಯ ಕವನವನ್ನು ಬೆನ್ನು ಹತ್ತಿದರು. ನಾವೆಲ್ಲ ಕನ್ನಡದ ಸರ್ವ ವಿದ್ವಾಂಸರು ಇಟಾಲಿಯನ್ ಮಾದರಿ, ಶೇಕ್ಸ್ಪಿಯರಿನ ಮಾದರಿ. ಬೇಂದ್ರೆಯವರು ಅಷ್ಟ ಷಟ್ಪದಿ ಅಂತ ಕರೆದುಬಿಟ್ರು. ಅಂದರೆ ಅವ್ರು ಏನು ಮಾಡ್ತಾರೆ, ಮೊದಲಿನ ಎಂಟು ಸಾಲುಗಳು, ನಂತರ ಆರು ಸಾಲುಗಳು, ಮೊದಲಿನ ಎಂಟು ಸಾಲುಗಳು, ಅವರ ಎಂಟು ಸಾಲುಗಳು. ಏನಂದಾರ ಅಂತಂದ್ರೆ, ಮೊದಲಿನ ಎಂಟು ಚರಣಗಳು ಒಂದು ರೀತಿಯಾಗಿದ್ದರೆ ಹೊಸ ತಿರುವನ್ನು ಪಡೆಯುವ ಮುಂದಿನ ಆರು ಚರಣಗಳು ಮಾರ್ಮಿಕವಾದ ನಿರೂಪಣೆಯಿಂದ ಕೊನೆಗೊಳ್ಳುತ್ತವೆ ಅಂತ ಬರೆದರು. ಮುಂತ ಬೇಂದ್ರೆಯವರಾಗಿರುವುದರಿಂದ ಅವರ ಇಟಾಲಿಯನ್ ಮಾದರಿಯ ಸುನೀತಗಳೆಲ್ಲವೂ ಅಂತ್ಯಪ್ರಾಸರಹಿತವಾಗಿ ರಚಿತವಾದವು. ಅವರೇ ಹೇಳುವಂತೆ ನನ್ನ ಅಷ್ಟ ಷಟ್ಪದಿಯಲ್ಲಿ ಪ್ರಾಸರಾಹಿತ್ಯ, ಪಾದಾಂತಯತಿಯ ನಿಯತರಾಹಿತ್ಯ, ತಿರುವಿನ ವೈಚಿತ್ರ್ಯ ಇವು ಹೊಸ ಲಕ್ಷಣಗಳಾಗಿವೆ ಅಂತ ಬರೀತಾರೆ. ಬೇಂದ್ರೆಯವರು ರಚಿಸಿದ ಶೇಕ್ಸ್ಪಿಯರ್ ಮಾದರಿಯ ಸುನೀತಗಳಲ್ಲಿ ಮೊದಲ ಹನ್ನೆರಡು ಚರಣಗಳು ಮೂರು ಚೌಪದಿಗಳಿಂದ ಕೂಡಿದ್ದು, ಕೊನೆಯ ಎರಡು ದ್ವಿಪದಿಯ ಚೌಪದಿಗಳು ವಸ್ತುವಿನ ಸಮಸ್ತವಾದ ತಿರುಳನ್ನು ನೀಡುತ್ತವೆ ಅಂತ ಬರೀತಾರೆ. ಈ ರೀತಿಯಾಗಿ ಒಂದು ಚೌಪದಿಯ ಒಂದು ಸುನೀತದ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಯಾರು? ಶ್ರೀ ಜಿ ಎಂ ಹೆಗಡೆ ಅವರು. ಅದು ಯಾರ ಬಗ್ಗೆ ಅಂದರೆ ವ್ಯಕ್ತಿ ವ್ಯಕ್ತಿ ಚಿತ್ರಣ ಸುನೀತಗಳಲ್ಲಿ ಭಾಳ ವೈಭವೀಕರಿಸೋದು, ವ್ಯಕ್ತಿ ವಸ್ತು ಚಿತ್ರಣ ಭಾಳ ವೈಭವೀಕರಿಸದ. ವಿಶೇಷತಃ ನೋಡ್ರಿ, ತೀನಂ ಶ್ರೀ ತೀನಂ ಶ್ರೀಕಂಠಯ್ಯನವರು ಬಿ ಎಂ ಶ್ರೀ ಅವರ ಅಚ್ಚುಮೆಚ್ಚಿನ ಒಬ್ಬ ಅವರು ದೊಡ್ಡ ಕನ್ನಡ ವಿದ್ವಾಂಸರು, ಸಂಸ್ಕೃತ, ಕನ್ನಡ, ಇಂಗ್ಲೀಷ್ ವಿದ್ವಾಂಸರು, ಕಾವ್ಯ ಮೀಮಾಂಸಕರು, ಕಾವ್ಯ ವಿಮರ್ಶಕರು, ರಸಿಕ ಹೃದಯಗಳಾಗಿ ಕನ್ನಡದ ದ್ವೀಪಸ್ತಂಭ ಅಂತಾರೆ ಅವ್ರಿಗೆ. ಕನ್ನಡದ ದ್ವೀಪಸ್ತಂಭ ಅಂತಂತಾರಲ್ಲ, ಅವರ ಬಗ್ಗೆ ಬೇಂದ್ರೆ ಅವರು ಬರೆದಂಥ ಒಂದು ಸುನೀತ. ಇಲ್ಲೇನು ಮಾಡಿದ್ದಾರೆ, ನಾಲ್ಕು ನಾಲ್ಕು ನಾಲ್ಕು, ಮೂರು ಸಾಲು, ಆಮೇಲೆ ಕೊನೆಗೆ ಅದರ ಒಂದು ತಿರುಳು. ಶ್ರೀಕಂಠದ ಗಂಟೆ ಪೂಜೆ ನಡೆಸಿರುವಾಗ ಆ ನಿನಾದವು ಹಬ್ಬಿ ಆ ಭಾಗ ಈ ಭಾಗ ಒಂದೆಂಬ ತೆರದಲ್ಲಿ ತಾನೇ ಕಂಪನಗೊಂಡು ರೂಪಿಸಿತು ಜಗ್ಗನೆ ತನ್ನ ತಾನೇ ಕಂಡು. ಮೊದಲ ನೋಟಕ್ಕೆ ಮೂಡಿ ನೆಲೆ ನಿಂತ ಆ ಮೋಡಿ ಯಾವ ಬಲೆಗೂ ಸಿಗದ ಬಯಲೆಲ್ಲ ಹಾರಾಡಿ ಕ್ರೀಡಿಸುತ್ತಿದೆ ಸೆಲೆಯು ಯಾವ ನದಿಗೂ ತಾಯಿ ಆಭಾ ಆಜಾವ ಆಭಾವ ಜನ್ಮಾಂತರ ಸ್ಥಾಯಿ. ಕಾವ್ಯದಲ್ಲಿ ಕಾವ್ಯವ ರಸಿಕ ಹೃದಯದ ತುಂಬ ಕಂಡವನ ಕಂಗಳೇ ಕಡಲ ದ್ವೀಪಸ್ತಂಭ. ನಿಸ್ತರಂಗದ ಮೇಲೆ ನಿದ್ರೆ ಮಾಡುತ್ತಿತ್ತು ಕನ್ನಡದ ಹುತ್ತವೋ ಅಂದು ಮಾತಿನ ಸುತ್ತು. ಆ ಚಂದ ಹೂನಗೆಯ ಬಿಂಬ ಬಣ್ಣಿಸಲಸಳವೇ ನೀರ ನೆರಳಲ್ಲರಳಿ ಕಮಲವಾಯಿತು ಕೊಳವೇ. ಅದ್ಭುತವಾದ ತೀನಂಸಿಯವರ ಬಗ್ಗೆ ಬರೆದಂಥ ಈ ಸುನೀತಾ ಬೇಂದ್ರೆಯವರ ದೃಷ್ಟಿಯಲ್ಲಿ ಅಷ್ಟ ಷಷ್ಟ ಷಟ್ಪದಿ. ಇದು ಯಾವ ಮಾದರಿ ಅಂತಂದರೆ ಅದು ಇದರಲ್ಲಿ ಪ್ರಾಸಬದ್ಧವಾಗಿದೆ. ಇದು ಇದು ಶೇಕ್ಸ್ಪಿಯರ್ನ ಮಾದರಿ, ಇದು ಪ್ರಾಸಬದ್ಧವಾಗಿದೆ, ಅಂತ್ಯಪ್ರಾಸಬದ್ಧವಾಗಿದೆ ಅಂತ ಹೇಳ್ಬೋದು ನಾವು ಈ ರೀತಿ. ಆದರೆ ಕೆಲವು ಬಹಳಷ್ಟು ಕಷ್ಟಕರ. ಆಮೇಲೆ ನಾವು ಹಾಗೆ ಮುಂದಕ್ಕೆ ಸಾಗಿದಾಗ ಕವಿ ಜೀವನದ ವೈಯಕ್ತಿಕವಾದ ಧೋರಣೆಗಳನ್ನು ಬೇಂದ್ರೆ ಸುನೀತಗಳು ಪ್ರಕಟಗೊಳಿಸುತ್ತವೆ. ಸೃಜನಶೀಲತೆ ಅವರ ಕವಿ ಮನೋಧರ್ಮದ ಕೇಂದ್ರ ಶಕ್ತಿಯಾಗಿದ್ದು ಅದು ಗಾರುಡಿಗ ಸುನೀತದಲ್ಲಿ ನೋಡಿ ಪಡೆಯುವ ಬಗೆ ಹೀಗೆ. ಇದು ಮಂತ್ರ, ಅರ್ಥ ಕೊಗ್ಗದ ಶಬ್ದಗಳ ಪವಣಿಸುವ ತಂತ್ರ ಅಂಥೇಳಿ ಅದ್ಭುತವಾಗಿ ಬರೆದಾರೆ. ಬೇಂದ್ರೆಯವರು ತಮ್ಮ ಸುನೀತಗಳಲ್ಲಿ ಅಪೂರ್ವವಾದ ವ್ಯಕ್ತಿ ಚಿತ್ರಗಳನ್ನು ನಿರೂಪಿಸಿದ್ದು ಅದು ಕನ್ನಡದ ಸುನೀತಗಳಲ್ಲಿ ವಿಶಿಷ್ಟವಾದ ಸಂಪ್ರದಾಯವಾಗಿದೆ. ಅಗಸ್ತ್ಯ ಮುನಿಗಳು ಹಾಗೂ ಆಧುನಿಕ ಕಾಲದ ಕನ್ನಡ ಕವಿಗಳ ವ್ಯಕ್ತಿತ್ವದ ಸಾಧನೆ ಸಿದ್ಧಿಗಳನ್ನು ಗುರುತಿಸಿ ಪರಿಚಯಿಸುವ ಪ್ರಯತ್ನವಿದೆ ಅಂತಾರೆ.
ಅಲ್ಲಮಪ್ರಭು ವಚನಕಾರನನ್ನು ಕಾಣುವ ಬಗೆ ಹೀಗೆ. ಅಲ್ಲಮಪ್ರಭು ಮಹಾಜ್ಞಾನಿಯಾಗಿ ಲಿಂಗ ಲೀಲಾ ವಿಲಾಸದಲ್ಲಿ ನಟಿಸಿದ ಮೂರ್ತಿ ವಚನ ವಿದ್ಯಾನಟಿ ಕುಣಿ ಕುಣಿದಳಂದು ಮದ್ದಳೆಗೆ ಸೊಲ್ಲಿದಿಗೆ ವಿವಿಧ ಭಂಗಿಯಲಿ ಎನ್ನುವ ಅವನ ಕುರಿತು ಬೇರೆ ದರ್ಶನವೇಕೆ? ಮಾತೇ ಜ್ಯೋತಿರ್ಲಿಂಗ ಆಹಾಹಾ ಅಂತಾರೆ. ಆಮೇಲೆ ಅವ ಇವ ನಮ್ಮ ರತ್ನಾಕರ ವರ್ಣಿಯನ್ನು ಕುರಿತು ಎಷ್ಟು ಅದ್ಭುತವಾಗಿ ಬರ್ದಾರಂದಾರಂದ್ರೆ, ಕೃತಿ ಶೃಂಗಾರ ಪಾವನ ಗಂಗೆ ಅದರ ರಸ ಸಮರಸ ರುಚಿಯು ಶುಚಿ ಸುಭಗ ಗಂಭೀರ ಅಸಮಾನ ನೂತನ ರಮ್ಯ ಮತ್ತು ಅದು ಭೋಗ ಯೋಗಗಳ ಸಮನ್ವಯ ಸಾಧಿಸಿದ ಅವನ ಕವಿತ್ವ ಶಕ್ತಿ ಅಸಾಧಾರಣವಾದುದು ಎಂತೆಯೇ ಋಷಿಯಲ್ಲದವ ಕವಿಯಾಗಲಾರ ಅಂಥೇಳಿ ರತ್ನಾಕರ ವರ್ಣಿಯನ್ನು ಅಭ್ಯಸಿದ ಕೋಟ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅದ್ಭುತವಾದಂಥ ಬರಹ ಇದೆ. ಪಂಜೆ ಮಂಗೇಶರಾಯನ ಕುರಿತು ಬರೆದಾರೆ. ಸುಕವಿ ಜನಮಿತ್ರ ನವಕವನಕ್ಕೆ ರನ್ನಗನ್ನಡಿ ರಸಿಕ ಅಂಥೇಳಿ ಪ್ರಾರಂಭ ಮಾಡ್ತಾರೆ. ಡಿ ವಿ ಜಿ ಅವ್ರ ಬಗ್ಗೆ ಬರ್ದಾರೆ. ಆ ತೆಗ್ಗನ್ನು ತುಂಬುವವರು ಯಾರು, ಆ ಕಗ್ಗದ ತೆಗ್ಗನ್ನು ತುಂಬ, ಅದು ನನಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ ಇಷ್ಟೇ ಹೇಳ್ತೇನೆ. ಬೇಂದ್ರೆಯವರ ಕಾವ್ಯ ಚಿಂತನೆಯಲ್ಲಿ ಸಂಕೀರ್ಣವಾದ ಬದುಕಿಗೊಂದು ಹೊಸ ಭರವಸೆಯನ್ನು ನೀಡುವಲ್ಲಿ ಸುನೀತಗಳು ಸ್ಪಷ್ಟವಾದ ಕಾವ್ಯಶಿಲ್ಪವನ್ನು ಪಡೆಯುತ್ತವೆ. ಸ್ವಚ್ಛಂದ ರೀತಿಯ ಸ್ವತಂತ್ರ ಮಾರ್ಗವನ್ನು ಅನುಸರಿಸಿದ ಬೇಂದ್ರೆಯವರ ಸುನೀತಗಳು ಅರ್ಥಜ್ಞಾನದಿಂದ ಕನ್ನಡಕ್ಕೆ ಅತ್ಯುತ್ತಮ ಸುನೀತಗಳನ್ನು ನೀಡಲು ಸಮರ್ಥವಾಗಿವೆ. ಪ್ರತಿಮೆ, ಸಂಕೇತ ಹಾಗೂ ರೂಪಕಗಳಿಂದ ಧಾರವಾಡ ಬೇಂದ್ರೆ ಭಾರವಾದ ಬೇಂದ್ರೆಯವರ ಅಪೂರ್ವವಾದ ಧ್ವನಿಶಕ್ತಿ, ಕಲೆ, ಕಲ್ಪನಾ ವಿಲಾಸ ಪದ್ಯ ಪದ್ಯಗಳಲ್ಲಿ ಕಾರಂಜಿಯಂತೆ ಪುಟಿಯುತ್ತದೆ. ಸುನೀತದ ಕೊನೆಯಲ್ಲಿ ಹೊಸ ತಿರುವನ್ನು ಪಡೆದು ನಿಶ್ಚಿತವಾದ ಅನುಭವವನ್ನು ಕವಿತೆ ಪರಿಣಾಮಕಾರಿಯಾಗಿ ನೀಡುತ್ತದೆ ಅಂತಾರ ಶ್ರೀ ಜಿ ಎಂ ಹೆಗಡೆಯವರು. ಈ ಲೇಖನ ಸುನೀತಗಳನ್ನು ಅಭ್ಯಾಸ ಮಾಡುವ ಅಭ್ಯಾಸಿಗಳಿಗೆ ಅತ್ಯಂತ ಮಾರ್ಗದರ್ಶಿಯಾದಂಥ ಲೇಖನ ಆಗಿದೆ ಅಂತ ಹೇಳುತ್ತಾ, ಬೇಂದ್ರೆಯವರ ಈ ಸುನೀತಗಳು ಅನ್ಯಾದೃಶ್ಯವಾಗಿವೆ ಅನ್ಯಾದೃಶ್ಯವಾಗಿವೆ ಅಂತ ಹೇಳ್ತಾರವರು. ಇದು ನಿಜವಾಗಲೂ ನಾನು ಸುನೀತ ಪ್ರಿಯನಾದ್ದರಿಂದ ನಮ್ಮ ನಮ್ಮ ಕೃತ್ತಿಕೆ ಅಂತ ಈ ಕವನ ಸಂಕಲನ ಕುವೆಂಪುರರ ತೊಂಬತ್ತ್ಮೂರು, ಒಂದಲ್ಲ ಎರಡಲ್ಲ ಪೂರ್ಣ ಪುಸ್ತಕ ಕೃತ್ತಿಕೆಯೊಳಗೆ ತೊಂಬತ್ತ್ಮೂರು ಸುನೀತಗಳು ಇವೆ.
ಓದ್ತಾ ಇರ್ತೇನೆ ಯಾವಾಗರ, ಭಾಳ ಸಂತೋಷ ಅನಿಸ್ತದೆ. ಕಾವ್ಯ ವಾಚನಕ್ಕೆ ಹೇಳು ಮಾಡಿಸಿದಂತಹ ಒಂದು ಅಪೂರ್ವವಾದ ಕಾವ್ಯ ಶೈಲಿ ಸುನೀತ. ಸ್ವಲ್ಪದರಲ್ಲೇ ನಿಮ್ಮ ಹೊಟ್ಟೆಯನ್ನು ತುಂಬಿಸುತ್ತದೆ. ನನಗೆ ತಿಳಿದಂಗೆ ಸ್ವಲ್ಪದರಲ್ಲೇ ನಮ್ಮ ಕಣಿವೆಯವರು, ಚನ್ನವೀರ ಕಣವಿಯವರು ಅದ್ಭುತವಾದಂಥ ಸುನೀತವನ್ನು ಬರೆದರು, ಬರೀತಿದ್ರು. ಅವರೆಲ್ಲ ನಾಲ್ಕು ಎಷ್ಟೋ ಓದಿದ್ದೇನೆ, ಭಾಳ ಸಂತೋಷಪಟ್ಟಿದ್ದೇನೆ. ಅದರಂತೆ ನಮ್ಮ ಮೊನ್ನೆ ಮೊನ್ನೆ ತೀರಿಕೊಂಡಂಥ ನಮ್ಮ ಶ್ರೀ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಅದ್ಭುತವಾದ ಸುನೀತ ರಚನಾಕಾರರು. ಇವೆಲ್ಲ ಓದಬೇಕು, ಸಂತೋಷ ಪಡಬೇಕು ಅಂತ ಹೇಳುತ್ತಾ ನಮಸ್ಕಾರ.